ಸೋಲಬೇಕಾದ ಪಂದ್ಯವನ್ನು ಗೆದ್ದ ಆರ್ಸಿಬಿ ಕೊನೆಯ 6 ಬಾಲ್ಗೆ ಬೇಕಿತ್ತು 11 ರನ್. ಕೊನೆಯ ಓವರ್ನಲ್ಲಿ ದೊಡ್ಡ ಹೈಡ್ರಾಮಾ. ಮ್ಯಾಚ್ ಆರ್ಸಿಬಿ ಗೆದ್ದಿದ್ದು ಹೇಗೆ, ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವತ್ತು ನಾನು ಹೋಗ್ತಾ ಇದ್ದೀನಿ Wpl match number 2 ನೋಡೋದಕ್ಕೆ, Rcb vs UP Warriors. ನಾನು ಟಿಕೆಟ್ ಬುಕ್ ಮಾಡಿರೋದು ಹೆಚ್ ಲೋವರ್ ಸ್ಟ್ಯಾಂಡು. ಟಿಕೆಟ್ ಪ್ರೈಸು ಕೇವಲ 100 ರೂಪಾಯಿ. ನಮ್ಮ ಸ್ಟ್ಯಾಂಡ್ ಇಂದ ವ್ಯೂ ನೋಡಿ ಹೇಗಿದೆ ಅಂತ. ಸಖತ್ ಹತ್ರದಿಂದ ನಾವು ಮ್ಯಾಚ್ ನೋಡ್ತಾ ಇದ್ದೀವಿ, ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ತೀನಿ. ಟಾಸ್ ಕಂಪ್ಲೀಟ್ ಆಗಿದೆ. ಆರ್ಸಿಬಿ ತಂಡ ಟಾಸ್ನ ಸೋತು ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ನಮ್ಮ ಸ್ಟ್ಯಾಂಡು ಪಬ್ಲಿಕ್ ಸ್ಟ್ಯಾಂಡ್ ಆಗಿರೋದ್ರಿಂದ ಸೌಂಡು ಸಖತ್ತಾಗಿದೆ. RCB RCB ಅದೇ ಸೌಂಡು. ಸೋಫಿ ಡಿವೈನ್ಸ್ ಹಾಗೂ ಸ್ಮೃತಿ ಮಂದಾನ ವಾಕಿಂಗ್ ಮಾಡಿದ್ರು ಬ್ಯಾಟಿಂಗ್ ಆಡೋದಕ್ಕೆ. ಡಿವೈನ್ ಬೇಗನೆ ಔಟ್ ಆಗ್ತಾರೆ. ಸ್ಮೃತಿ ಮಂದಾನ 6 4 ಹೊಡೆದ್ಬಿಟ್ಟು ಔಟ್ ಆಗ್ತಾರೆ. ರಿಚಾ ಘೋಷ್, ಎಸ್ ಮೇಘನ ಸೂಪರ್ ಆದಂತ ಬ್ಯಾಟಿಂಗ್ ಮಾಡ್ತಾರೆ. 15 ಕೂಡ ಹೊಡಿತಾರೆ. ಕೊನೆಯದಾಗಿ ಶ್ರೇಯಾಂಕಾ ಪಾಟೀಲ್ 6 ಹೊಡೆದು ಇನ್ನಿಂಗ್ಸ್ ನ ಎಂಡ್ ಮಾಡ್ತಾರೆ. ಆರ್ಸಿಬಿ ತಂಡ 20 ಓವರ್ಸ್ಗೆ ಹೊಡೆದಿದ್ದು 157. ಆರ್ಸಿಬಿ ಫೀಲ್ಡಿಂಗ್ ನ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಸ್ಟ್ಯಾಂಡ್ ಹತ್ರ ಸೋಫಿ ಡಿವೈನ್ ಫೀಲ್ಡಿಂಗ್ ಮಾಡೋದಕ್ಕೆ ಬಂದ್ರು. ಹಾಗೇನೆ ಪೆರಿ ಕೂಡ ಬರ್ತಾರೆ. ಪೆರಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ಅಂತ. ಅವರಂತೂ ನೋಡಿ ನಾನು ಕಳೆದೋದೆ ಗುರು. ಗ್ರೇಸ್ ಹ್ಯಾರಿಸ್ ಹಾಗೂ ಟಾಲಿಯಾ ಮೆಗ್ರಾತ್ ಸೂಪರ್ ಆಗಿ ಬ್ಯಾಟಿಂಗ್ ಆಡ್ತಾರೆ. ನಮ್ಮ ಕಡೆಯಿಂದ ಆಶಾ ಅವರು 5 ವಿಕೆಟ್ ತಗೊಂತಾರೆ. ಕೊನೆಯ 6 ಬಾಲ್ಗೆ ಬೇಕಿತ್ತು 11 ರನ್. ಕೊನೆಯ ಬಾಲ್ ನಲ್ಲಿ ದೊಡ್ಡ ಹೈಡ್ರಾಮಾ. ಲಾಸ್ಟ್ ಬಾಲ್ಗೆ 5 ರನ್ ಬೇಕಾಗಿರುತ್ತೆ. ಅವಾಗ ದೀಪ್ತಿ ಶರ್ಮಾ ಬ್ಯಾಟಿಂಗ್ ರಪ್ ಅಂತ ಹೊಡಿತಾರೆ. 2 ರನ್ ಅಷ್ಟೇ ಅವ್ರ ಕೈಲಿ ಹೊಡೆಯೋದಕ್ಕೆ ಆಗೋದು. ಆರ್ಸಿಬಿ ತಂಡ 2 ರನ್ಗಳಿಂದ ಈ ಒಂದು ಪಂದ್ಯವನ್ನು ಗೆದ್ದಿದ್ದಾರೆ. ಮ್ಯಾಚ್ ನ ಲೈವ್ ಒಂದು ನೋಡೋದೇ ಒಂಥರ ಮಜಾ, ಗೂಸ್ ಬಂಪ್ಸ್ ಮೂಮೆಂಟು. ಆರ್ಸಿಬಿ ಗೆದ್ದ ನಂತರ ಜೈ ಆರ್ಸಿಬಿ, ಈ ಸಲ ಕಪ್ ನಮ್ದೇ, ಫಸ್ಟ್ ಮ್ಯಾಚ್ ನಾವು ಗೆದ್ದಿದ್ದೀವಿ. ಇದು ನಮ್ಮ Match vlog. ವಿಡಿಯೋ ಇಷ್ಟ ಆದ್ರೆ ಇವಾಗಲೇ ಫಾಲೋ ಮಾಡಿ.